ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರಾದ್ಧಾದಲ್ಲಿ ಯಜ್ಞೋಪವೀತ ಅಂದರೆ ಜನಿವಾರದ ಪಾತ್ರ ಏನಿದೆ? ಯಜ್ಞೋಪವೀತಂ ದಾತವ್ಯಂ ವಸ್ತ್ರಾಭಾವೇ ವಿಜಾನತ ಪಿತೃಭ್ಯೋ ವಸ್ತ್ರದಾನಸ್ಯ ಫಲಂ ತೇನಾಶ್ನುತೇಖಿಲಂ ನಿಷ್ಕ್ರಿಯೋ ವಾ ಯಥಾಶಕ್ತಿ ವಸ್ತ್ರಾಭಾವೇ ಪ್ರದೀಯತೆ. ಲೌಗಾಕ್ಷಿ ಸ್ಮೃತಿ. ಶ್ರಾದ್ದದಲ್ಲಿ ಬ್ರಾಹ್ಮಣರಿಗೂ ಪಿಂಡಕ್ಕೂ ವಸ್ತ್ರಗಳನ್ನು ಕೊಡಬೇಕು. ಇಲ್ಲದೇ ಹೋದಲ್ಲಿ ಯಜ್ಞೋಪವೀತಗಳನ್ನಾದರೂ ಕೊಡಲೇಬೇಕು. ವಸ್ತ್ರದ ಸ್ಥಾನ ಯಜ್ಞೋಪವೀತ ಕೊಟ್ಟಲ್ಲಿ ವಸ್ತ್ರದ ಫಲವನ್ನು ಹೊಂದುವರು. ಅಥವಾ ತತ್ಪ್ರತಿನಿಧಿಯಾಗಿ ಯಥಾಶಕ್ತಿ ದ್ರವ್ಯವನ್ನಾದರೂ ಕೊಡಬೇಕು ಎಂಬುದಾಗಿ ಹೇಳುತ್ತದೆ. ಮತ್ತು ಯಜ್ಞೋಪವೀತದಿಂದ ವೇದದಾನ ಮಾಡಿದ ಫಲವೂ ಪ್ರಾಪ್ತವಾಗುತ್ತದೆ ಎಂದು ಮಾರ್ಕಂಡೇಯ ಸ್ಮೃತಿ, ಲೌಗಾಕ್ಷಿ ಸ್ಮೃತಿ, ಇನ್ನು ಹಲವು ಸ್ಮೃತಿವಚನಗಳಲ್ಲಿ ತಿಳಿಸಿ ಕೊಟ್ಟಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.